ಹೇಳ್ದೆ ನಿನಗೆ ಬ್ಯಾಡದೇ ಬೇಡ ಬ್ಯಾಡದೇ ಬೇಡ ಅಂತ ಕೂಗಾಡ್ತಿದ್ದೆ. ಹಾ
ರೀ, ನೀವ್ ಬಂದಿದ್ ನನ್ಗೆ ಎಷ್ಟು ಖುಷಿ ಆಯ್ತು ಗೊತ್ತಾ?
ಹಾ?
ನೀವ್ ಇದ್ದಿದ್ದಕ್ಕೇನೆ ಎಷ್ಟೋ ಕೆಲ್ಸ ಈಸಿ ಆಯ್ತು.
ಮತ್ತೆ ಅಷ್ಟು ಹೇಳ್ದೆ ನಿನಗೆ ಬ್ಯಾಡದೇ ಬೇಡ ಬ್ಯಾಡದೇ ಬೇಡ ಅಂತ ಕೂಗಾಡ್ತಿದ್ದೆ. ಹಾ, ಮೊದ್ಲೇ ತಲೆ ಸರಿ ಇಲ್ಲ, ತಲೆಗೆ ಏಟು ಬೇರೆ ಬಿದ್ದುಬಿಟ್ಟಿದೆ. ಅದು ಯಾವ್ಯಾವ ನರಗಳು ಜೂಕಾಲಿ ಜಾರ ಬಂಡೆ ಆಡ್ತಾ ಇದೆಯೋ ಏನೋ.
ನಿಮ್ಮನ್ನ ಯಾವಾಗ್ಲೂ ತಮಾಷೆನೆ ನಿಮ್ಗೆ. ನಾನ್ ಚೆನ್ನಾಗೇ ಇದ್ದೀನಿ, ಏನೂ ಆಗಿಲ್ಲ.
ಹೌದಮ್ಮ ಹೌದಮ್ಮ, ಚೆನ್ನಾಗೇ ಇದೆಯಾ ನೀನು, ನೋಡಕ್ಕೇನೋ ಸೂಪರ್ ಆಗಿದ್ಯಾ, ಆದ್ರೆ ಒಂಥರ ಮತಿಗೆಟ್ಟಿರೋ ನನ್ನ ಶ್ರೀಮತಿ ನೀನು.
ನಿಮ್ಮನ್ನು ಏನೋ ಪಾಪ, ನಿನ್ ಕೆಲ್ಸ ಎಲ್ಲ ಬಿಟ್ಬಿಟ್ಟು ನನ್ ಜೊತೆ ಬರೋದ್ ಬೇಡ, ನಿನ್ ಕೆಲ್ಸನೂ ಕೆಡುತ್ತೆ ಅಂತ ಹೇಳುದ್ನಪ್ಪ.
ಏನ್ ಓ ನೀನ್ ಒಳ್ಳೆ ನೀನಲ್ಲಿ ಅಲ್ವೇ, ಯಾವಾಗ್ಲೂ ಕಾರ್ಯಪ್ರವೃತ್ತಿನಲ್ಲಿ ಮುಳುಗೋಗಿರ್ಬಾರ್ದು. ಸ್ವಾಮಿ ಕಾರ್ಯನೂ ಮಾಡ್ಬೇಕು, ಸ್ವಕಾರ್ಯನೂ ಮಾಡ್ಬೇಕು, ಹಂಗೆ ವೃತ್ತ ವೃತ್ತ ಸುತ್ತಾಡ್ಬಿಡ್ಬೇಕು.
ಬರೇ ಮಾತ್ ಕಲ್ತಿದ್ದೀರಾ ನೀವು? ನಿಮ್ಗೆ ಮಾತ್ ಕಲ್ಸಿದ್ ಪುಣ್ಯಾತ್ಮ ಯಾರು?
ಎಲ್ಲ ಸೆಲ್ಫ್. ಮತ್ತೆ ಇವಾಗ ಎಲ್ಲಿಗೆ ಪಯಣ?
ಮುಂದೆ ಹೋಡ್ಲ ತಾನೇ?
ಓಹೋ, ಮ್ಯಾಡಮ್ಗೆ ಹೋಟ್ಲ್ ಊಟ ಬೇಕು.
ನನ್ನೆಲ್ಲ ರೀ, ಅದೇ ಚಪ್ಪಲಿ ಅಂಗಡಿ ಹತ್ರ ಇದಾರಲ್ಲ ಅವ್ರು.
ಓಹೋ, ಸಮಸ್ಯೆವೇ. ಓಕೆ ಓಕೆ, ಹೋಗೋಣ ಹೋಗೋಣ. ನಮಗೂ ಒಂದು ಎರಡು ಕಾಲ್ ಕೆಜಿ ಪುಣ್ಯ ಬರ್ತದೆ.
ಅಭಯ ಅಭಯ ಅಜ್ಜಿ ತಾತ.
ಏನವ ಇಬ್ರು ಜೊತೆಲೆ ಬಂದ್ಬಿಟ್ರಿ?
ಕಿಡ್ನಾಪು. ಮಾರ್ನಿಂಗ್ ಮಾರ್ನಿಂಗ್ ವಾಕಿಂಗ್ ಹೋಗ್ತಿದ್ದವನ್ನ ಹೇಳ್ದ ಹಂಗೆ ಗಾಡಿ ಹಾಕೊಂಡ್ಬಿಟ್ಟಿದ್ದಾಳೆ ಕಳ್ಳಿ.
ಏ ಬಿಡ್ತು ಅನ್ನಪ್ಪ, ಆ ಹುಡುಗಿ ಗಂಡ ಏನಾದ್ರು ಕೇಳಿಸ್ಕೊಂಡ್ರೆ ಏನಂತ ಅನ್ಕೊಳ್ಳೋದಿಲ್ಲ.
ಏ ಅವನೇ ನಂಬ್ಕೊಳ್ಬೇಡಿ ಬಿಡಿ, ಬಂಡ ಹೃದಯ ಬಂಡೆ ಮನ್ಸು ಬಡ್ಡಿ ಮಗಂದು.
ಅಜ್ಜಿ ಆಶ್ಚರ್ಯ ಪಡ್ಬೇಡಿ, ಇವ್ರೇ ನನ್ ಗಂಡ.
ಏನವ ನೀವು ನಿನ್ ಗಂಡನ?
ಇವ್ರೇ ನನ್ ಗಂಡ.
ಆಲೋಚನೆ ಅನ್ನಂಗಿದ್ದೀರ, ಇಬ್ಬರದು ಒಳ್ಳೆ ಮನ್ಸು. ಆವತ್ತು ಯಾಕವ ಹೇಳಿದ?
ಅವತ್ ನೀವು ನನ್ ಗಂಡನ ಹೊಗಳುತ್ತಿದ್ರಿ, ಇವ್ರ ಹೆಂಡತಿನ ಹೊಗಳುತ್ತಿದ್ರಿ. ಅವತ್ತೇ ನಾವಿಬ್ರು ಗಂಡ ಹೆಂಡತಿ ಅಂತ ಹೇಳಿದಿದ್ರೆ ಚೆನ್ನಾಗಿರ್ತಿರ್ಲಿಲ್ಲ, ಅದಕ್ಕೆ ಹೇಳಿಲ್ಲ.
ಆಗ ಹ್ಞೂ ಹಂಗಂಗೆ ಇದು ತಗೊಳ್ಳಿ, ಇದು ಬಿಸಿಬಿಲ್ಲ ಬಾತು, ದಾಳಿಂಬೆ, ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿ ಮೊಸರನ್ನ ಒಟ್ಟಿಗೆ ತಗೊಂಬಂದಿದ್ದೀವಿ, ಹಂಗೆ ಪಂಗಡಿಸ್ಕೊಂಬಿಡಿ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಈ ವಯಸ್ಸಾದವರಿಗೆ ಸೇವೆ ಮಾಡೋ ಅಭ್ಯಾಸ ಮಾಡ್ಕೊಬಿಟ್ರಲ್ಲ ಇಬ್ರುವೆ.
ಹಸುವು ದಿನ ಆಗತ್ತಲ್ಲ ತಾತ.
ನಿನ್ನ ನಿನ್ನ ನೋಡ್ಬೇಕು, ನಿನ್ಗೇನೋ ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ.
ಏನಜ್ಜಿ ಅದು?
ನೀನು ನನ್ ಮೊಮ್ಮಗಳಿದ್ದಾಗೆ. ಈಗ ಹೇಳ್ತೀನಿ ಅಂತ ನೀ ತಪ್ಪು ತಿಳ್ಕೊಬೇಡ. ಯಾಕಂದ್ರೆ ಏನಾರ ಅಪಾಯ ಆಗೋದ್ರೆ ಮುನ್ನೆಚ್ಚರಿಕೆ ಇರ್ಲಿ ಅಂತ ಹೇಳ್ತಾ ಇದ್ದೀನಿ.
ಅಪಾಯನ?
ಹ್ಞೂ ಕಣವ, ರಾತ್ರಿ ನನ್ ಕನಸಲ್ಲಿ ನೀನು ತುಂಬಾ ಅಳ್ತಿದ್ದೆ ಕಣವ. ಯಾಕೆ ಏನು ಅಂತ ನಾ ಎಷ್ಟು ಕೇಳಿದ್ರು ನೀನ್ ಹೇಳ್ತಾನೆ ಇಲ್ಲ. ಅದಕ್ಕೆ ದೇವಸ್ಥಾನಕ್ ಹೋಗಿ ನಿನ್ ಹೆಸರಲ್ಲಿ ಪೂಜೆ ಮಾಡ್ಸ್ಕೊಂಡ್ ಬಂದಿದ್ದೀನಿ. ತಗೋ.
ದೇವ್ರ ಪ್ರಸಾದ.
ಲೈ ಎದ್ರು ಬೇಡವೆ ತಾತ ಅಜ್ಜಿ, ಇವಳು ಖುಷಿ ಆದ್ರೂ ಅಳ್ತಾಳೆ.
ಆನಂದ ಬಾಷ್ಪ ಆದ್ರೆ ನಮ್ಗ್ ಸಂತೋಷನೇ ಕಣಪ್ಪ.
ಸರಿ ಸರಿ ಆಯ್ತು, ನೀವು ಊಟಗಳು ಮಾಡಿ, ನಾವು ನೋಡ್ತೀವಿ. ಹಾ ತೊಳಿದು ತೊಳಿ. ಬಿಸಿ ಬಿಸಿ ಆಗಿರ್ಬೇಕಾದ್ರೆ ಬಾಸ್ ಬಿಡ್ಬೇಕು, ಬಿಸಿ ಬಿಲ್ಲ ಬಾತು. ಬೆಳ್ಳುಳ್ಳಿ ತಿಂದು ಬೇವುತ್ಕೊಂಡಿದ್ರೆ ಓತಿಕೆ ತರ ಆಗೋಗಿದೆ ನಿನ್ನ ಮಗ. ಆ ಓತಿಕೆ ನೋಡಲ್ಲಿ.
ರೀ, ನಿಮ್ಗೆ ಯಾವಾಗ್ಲೂ ತಮಾಷೆನೆ. ಅವ್ರು ಹೇಳಿದ್ನ ಕೇಳಿಸ್ಕೊಂಡಿದ್ದಾನೆ. ಇದನ್ನೇ ರೋಹಿಣಿ ಅವರು ಹೇಳಿದ್ದು.
ಲೇ ಮೀನಾ, ಈ ಭೂಮಿನಲ್ಲೇ ನೀನ್ ಯಾರನ್ನ ಅಳೆದು ತೂಗಿ ತೂಕಕ್ಕೆ ಹಾಕಿದ್ರು ನಿನ್ನಷ್ಟು ಒಳ್ಳೆ ಮನ್ಸಿರೋರು ತುಂಬಾ ಅಪರೂಪ ಕಣೆ, ಇಲ್ವೇ ಇಲ್ಲ ಯಾರೂನು. ನೋಡಮ್ಮ, ದೇವ್ರು ನಿನಗಂತೂ ಯಾವತ್ತೂ ಕೆಟ್ಟದ್ ಮಾಡಕ್ ಸಾಧ್ಯನೇ ಇಲ್ಲ. ಅದನ್ನ ಮೀರಿ ನಿನಗೇನಾದ್ರೂ ಕೆಟ್ಟದ್ದಾಗು ಹಾಗಿದ್ರೆ ಅದು ನನ್ನ ದಾಟ್ಕೊಂಡು ನಿನ್ನ ಹತ್ರ ಬರ್ಬೇಕು ಅಂತ ನಾನು ಹೇಳಿದ್ದೆ ತಾನೆ.
ಹ್ಮ್ ಹೌದು.
ಮತ್ತೆ ಯಾಕೆ ಭಯ?
ಅದೇ ನನ್ ಭಯ ರೀ. ನನ್ಗೇನಾದ್ರೂ ನಾನ್ ತಡ್ಕೊಂತೀನಿ, ಆದ್ರೆ ನಿಮ್ಗೊಂದ್ ಸಣ್ಣ ನೋವಾದ್ರೂ ನನ್ ಕೈಲಿ ತಡ್ಕೊಳಕ್ ಆಗಲ್ಲ ರೀ.
ನನಗೇನು ಆಗಲ್ಲ, ನಿನಗೂ ಏನಾಗೋದಿಲ್ಲ ಆಯ್ತಾ? ಯಾರಿಗೂ ಏನೂ ಆಗಲ್ಲ, ಎಲ್ರು ತುಂಬಾ ಚೆನ್ನಾಗೇ ಇರ್ತೀವಿ. ನೋಡು, ನಾವಿಬ್ರು ಎಷ್ಟು ಒಳ್ಳೆಯವರು, ನಮಗ್ ಕೆಟ್ಟದಾಗತ್ತೇನೆ? ಹಾ ಆಯ್ತು, ಹೊರಡೋಣ.
ಇಲ್ಲಿ ನೋಡ, ಆರಾಮಾಗಿ ಚಿಲ್ಡ್ ಬಿಯರ್ ಕುಡ್ಕೊಂಡು, ಹೆಡ್ಫೋನ್ ಅಲ್ಲಿ ಹಾಡ್ ಕೇಳ್ಕೊಂಡು, ಮೂಲೆ ಟೇಬಲ್ ಅಲ್ಲಿ ಕುಂತ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ಬಿಡ್ತಿದ್ದ. ಈಗಿಂತ ಬಿಸಿಲಲ್ಲಿ ಟೀ ಕುಡಿಸೋನೆ. ಒಂದ್ ಕೆಲಸ ಮಾಡು, ಅವ್ನ್ ಕುಡಿತಾರೋ ಟೀ ಒಂದ್ ದುಡ್ಡು ಕೊಟ್ಟು ಅವನ ಪಟಾಯಿಸ್ಕೊ ಬಂದು.
ಏಯ್, ನೀನ್ಯಾಕೆ ಬಂದಿದೀಯಾ?
ಕಾಗೆ ಕೊಡಕ್ ಹೇಳ್ದ.
ಆ ಕಾಗೆ ಹೋಗಿ ಹೇಳ್ಬಿಡು, ಅದ್ರ ಸವಸ ಬಿಟ್ಟಾಗ್ ಬಂದಿದೆ ಅಂತ. ಸ್ವಂತದವನು ಅಂತ ನೋಡ್ಕೊಂಡಿದ್ದಕ್ಕೆ ಸ್ವಂತ ಅಕ್ಕನ ಮೇಲೆ ಕೈ ಮಾಡ್ದ. ಏಯ್ ನೋಡ, ಸ್ವಲ್ಪ ದುಡ್ಡು ಕೊಟ್ಟು ಬಿಯರ್ ಕುಡಿಯಕ್ ಆಗುತ್ತೋ ಇಲ್ವೋ ನನಗ್ ಗೊತ್ತಿಲ್ಲ, ಆದ್ರೆ ಟೀ ಕುಡಿಯೋ ಯೋಗ್ಯತೆ ಇದೆ. ಅನಾವಶ್ಯಕವಾಗಿ ನನ್ ತಂಟೆಗೆ ಏನಾದ್ರು ಬಂದ್ರೆ ಫ್ರೆಂಡ್ ಆಗಿದ್ದವನು ದುಶ್ಮನ್ ಆಗ್ಬೇಕಾಗುತ್ತೆ. ಹೋಗಿ ಹೇಳು ತೋಳಿತ. ಏಯ್ ಬರ.
ಏನಂದ? ದುಶ್ಮನ್ ಫೋನ್ ಮಾಡ್ಕೊಳ್ತಾನಂತ.
ಹಲೋ,
ಏನಾಯ್ತು? ವಿಡಿಯೋ ಸಿಕ್ತಾ?
ನಿಧಿ ಆಗಿದ್ರೆ ತೋಡಿ ತಂದ್ಕೊಡ್ತಿದ್ದೆ. ಆ ವಿಡಿಯೋ ಇರೋದು ಸೂರ್ಯನ್ ಮೊಬೈಲ್ ಅಲ್ಲಿ. ಅಷ್ಟು ಸುಲಭ ಅಂತ ಅನ್ಕೊಂಡಿದೀರಾ?
ಎಲ್ಲ ಕಷ್ಟನೇ ಕಣ. ಡೀಲ್ ಒಪ್ಕೊಳ್ಳೋದು ಕಷ್ಟನೇ, ಅದನ್ನ ಬಯಸೋದು ಕಷ್ಟನೇ. ಎಲ್ಲೋ ಇರೋ ನೋಡ್ಕೆ ಅವ್ನ್ ಬಾಯಿ ಮುಚ್ಚಿಸ್ಬೇಕು ಅಂದ್ರೆ ನನಗ್ ಕಷ್ಟ ಆಗಲ್ವಾ? ಅವನು ಹುಡುಕಿಲ್ಲ ಅಂದಿದ್ರೆ ಅವನಿಂದ ನಿನಗ್ ಕಷ್ಟ ಆಗ್ತಿರ್ಲಿಲ್ವಾ? ಎಲ್ಲ ಕಷ್ಟನೇ ಕಣಕ್ಕ. ಅದಕ್ಕೆ ಹೋಲ್ಸಿದ್ರೆ ಈ ಕಷ್ಟ ಕಷ್ಟನೇ ಅಲ್ಲ. ಒಂದೇ ಮನೇಲಿ ಇದೀರಲ್ಲ, ದೇವ್ರಿ ಮೊಬೈಲ್ ನ ಇರೋದು ಒಂದೇ ವಿಡಿಯೋ.
ಆಯ್ತು, ನಾನ್ ಹೇಗಾದ್ರೂ ಮಾಡಿ ಆ ವಿಡಿಯೋನ ನಿಮಗ್ ಕಳ್ಸ್ಕೊಡ್ತೀನಿ. ಆ ನಾನ್ ಹೇಳ್ ಕೆಲ್ಸ
ನನ್ ಕೆಲ್ಸ ಆಗ್ತಿದ್ದಂಗೆ ನಿಮ್ ಕೆಲ್ಸನೂ ಆಗುತ್ತೆ. ಆ ನನ್ನ ಮಗ ಎಲ್ಲೇ ಇದ್ರು ಹುಡ್ಕೋ ಬಂದು ನಾಟಾಕೋದು ನನ್ ಜವಾಬ್ದಾರಿ. ಬೇಗ ಕೆಲ್ಸ ಮುಗ್ಸಿ.
ಆಹಾ, ಟೀ ಸಖತ್ತಾಗಿದೆ. ಏಲಕ್ಕಿ ಯಾಕೆ ಮಾಡಿದಿರಣ?
ಹಾ ಏ ಎಂತಿ ಏನಮ್ಮ? ಅಯ್ಯ, ಇನ್ನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀಯ ನೀನು? ಒಂದು ಟೀ ಕುಡಿ. ಅಲ್ವೇ, ನೀನ್ ಹಂಗೆ ಆ ಮೂಲೆ ನೋಡ್ಕೊಂಡು ಯೋಚನೆ ಮಾಡ್ತಾ ಕೂತಿರು, ಮೇಲಿಂದ ಒಂದ್ ಸೊಳ್ಳೆ ಬಂದು ಅದ್ರೊಳಗೆ ಬಿದ್ದೋಗ್ಲಿ. ಆಮೇಲೆ ಅಯ್ಯೋ ರೀ, ಇದು ಅಪ್ಶಕನ ರೀ, ಸೊಳ್ಳೆ ಬಿದ್ದೋಯ್ತು, ಆ ಓ ಅತಿ ಮಧುರ ಅನುರಾಗ ಅಂತೆಲ್ಲ ರಾಗ ಆಮೇಲೆ ಟೀ ಕುಡಿಯಮ್ಮ ಸುಮ್ನೆ.
ನೋಡ್ದ ರಮೇಶ, ನನ್ ಕೈ ಮುರಿದಿದ್ದಲ್ದೆ ಗಂಡ ಹೆಂಡತಿ ಇಬ್ರು ಹೆಂಗ್ ಶೋಕಿ ಮಾಡ್ಕೊಂಡ್ ಟೀ ಕುಡಿತಾವ್ರೆ. ಮಗನ್ ಬಿಡ್ಬಾರ್ದು ಕಣ ಇವತ್ತವ್ರನ್ನ. ನೀನು ಕಾರ್ ತೆಗಿ, ಫಾಲೋ ಮಾಡು, ಗುದ್ಬಿಡೋಣ.
ಅಷ್ಟಾದ್ರೆ ಸರಿ, ಇಬ್ರು ರೈಟ್ ಹೇಳ್ಬಿಟ್ರೆ?
ರಮೇಶ, ಹಂಗೇನಾರ ಆದ್ರೆ ನಮ್ಮನೆ ದೇವ್ರ ಮನೇಲಿ ನಿನ್ನ ಕೂಡ್ಸ್ರೆ ಗಂಧದ ಕಡೆ ಹಚ್ಬಿಡ್ತೀನಿ.
ಆಯ್ತಾ? ಬಿಸಿನಾ ಆರ್ಸ್ಕೊಡ್ಲಾ? ಬೇಡ ತಾನೆ, ಕುಡಿಬೇಕಾ? ಆಯ್ತು. ಅಯ್ಯಪ್ಪ, ನೀನು ನಗ್ಸಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ಬೇಕೆ ನಾನು. ಆಯ್ತಾ, ಆರಾಮಾದ್ಯಾ?
ಆಗ್ತಾ ಇದೆ.
ಇನ್ನು ಆಗ್ತಾನೆ ಇದೆಯಾ? ಎಷ್ಟೊತ್ ಬೇಕೆ? ಅಯ್ಯೋ ಲೇ, ಈ ಸೂರ್ಯನ ಜೊತೆಗೆ ಇರುವಂತಹ ಏಕೈಕ ನರ ಪ್ರಾಣಿ ತಪ್ಪಗಿರೋದು ಅಂದ್ರೆ ಅದ್ ನೀನೇ ನೋಡು.
ರೀ, ಒಂದ್ ಮಾತ್ ಹೇಳ?
ಹ್ಞೂ ಹೇಳಮ್ಮ.
ನಂಗ್ ಸಾವು ಅಂತ ಬಂದ್ರುನು ಅದು ನೀವ್ ಜೊತೆಲಿದ್ದಾಗೆ ಬರ್ಬೇಕು.
ಕೆಳಗಿಳಿಸ್ಬಿಟ್ಟು ಹಂಗೆ ಮಕ್ ಮಕ್ ರಾಚ್ಬಿಡ್ತೀನಿ ನೋಡಿ ನಿನಗೆ. ಎತ್ತೇರಿತ್ತು ಲೇ, ಯಾವ ಟೈಮ್ ಹೆಂಗಿರತ್ತೋ ಹೇಳಕ್ಕಾಗಲ್ಲ. ಬಿಡ್ತವನೆ, ಬಿಡ್ಬೇಡ ಬಿಡ್ಬೇಡ, ಹೋಗು ಹೋಗು ಹೋಗು,
ಗುದಿ ಅವನ್ನ ಬಿಡ್ಬೇಡ,
ಹೋಗು, ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ, ಗುದಿ ಹೋಗು, ಗುದ್ದು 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 ಗುದ್ದು. ಇಲ್ಲಿ ಇರು, ಸರಿ ಬಾ, ಸರಿ ಬಾ ಇಲ್ಲಿ. ಆ, ಈ ಅತ್ತ ನನ್ ಮಕ್ಳು ಊಟ ಕಾಯ್ಸ್ಬಿಡ್ತೀವಿ.
ರೀ, ಬಂದ್ಬಿಟ್ರೆ
ಆ ಮಕ್ಕಳು ಕೂತಿದ್ರೆ ಏ ಅವ್ರ ಸೋಕಿಗೆ ನಮ್ ಫೋಟೋ ಕೋಳಿ ಮೇಲೆ ತಗೋಬೇಕು ನಾವು. ಹಾ ಆಯ್ತಾಯ್ತಾಯ್ತು, ರಿಲ್ಯಾಕ್ಸ್ ರಿಲ್ಯಾಕ್ಸ್. ಅದೇನೋ ಹೇಳ್ತಾರಲ್ಲ, ಬೆಟ್ಟದಂಗ್ ಬಂದು ಮಂಜನಂಗ್ ಕರ್ಕೊಂಡು ಹೊಟ್ಟೋಯ್ತು ಅಂತ ಎಲ್ರು ಹೇಳ್ತಾ ಇದ್ರಲ್ಲಮ್ಮ, ಏನೋ ಅಪಾಯ ಬರುತ್ತೆ ಅಪಾಯ ಬರುತ್ತೆ ಅಂತ. ಈ ರೀತಿ ಬಂದು ಹೊಟ್ಟೋಯ್ತು ಅಂತ ಅನ್ಕೊಳ್ಳೋಣ ಅಷ್ಟೇ, ಮತ್ತಿನ್ನೇನಾಗೋದಿಲ್ಲ. ಸಮಾಧಾನ ಮಾಡ್ಕೋ. ಹಲೋ ರಿಲ್ಯಾಕ್ಸ್, ಬಾ ಹೋಗೋಣ, ಹತ್ತು ಗಾಡಿ, ಏನಾಗೋದಿಲ್ಲ.
ನಿಧಾನ ರೀ.
ಅಯ್ಯೋ ಏನ್ ನಿಧಾನನೋ ಏನ, ಗೊರಕೆ ಹೊಡ್ಕೊಂಡು ದಬಾಕೊಳ್ಳೋ ಟೈಮಲ್ಲಿ ಇನ್ನೂ ತೇಗ್ತಾ ಕೂತಿದೀನಿ. ಮಗಂದು ಟೈಮ್ ಟೈಮ್ ಕರೆಕ್ಟ್ ಆಗಿ ತಿಂದೆ ಗ್ಯಾಸ್ ಬಿಟ್ಟು ಫ್ರಂಟು ಬ್ಯಾಕು ಎಲ್ಲಾ ಕಡೆ ಬರ್ತದೆ, ಜಾಗನೇ ನೋಡೋದಿಲ್ಲ ಅದು. ಬಾರಮ್ಮ ಬಾರಮ್ಮ ಮೀನಾ, ಗಟ್ಟಿಗೆ ದಬ್ಬ ಹಾಕೊಳಣ ಬಾ. ಹಾ
ಸರಿ ತಗೊಳ್ಳಿ, ಮೂರ್ ಸಾವಿರ ಇದೆ.
ಸರಿ ಆಯ್ತು. ಮೀನಾ, ಎಸಿ ಗಿಸಿ ಹಾಕೊಂಡು ಪಿಕ್ಚರ್ ಗಿಕ್ಚರ್ ನೋಡ್ಕೊಂಡು ಪಾನಿಪುರಿ ಬೇಲ್ಪುರಿ ತಿನ್ಕೊಂಡು ದಿನ ಕಳೆದು ರಾತ್ರಿ ಆಗೋ ಮಟ ಆಟ ಆಡ್ಕೊಂಡು ಮನೆಗ್ ಬರೋಣ ನನಗೆ. ಓಕೆ?
ಏನಕ್ಕೆ ರಾಯರ್ಗೆ ಇಷ್ಟೊಂದ್ ಆಸೆ?
ಮತ್ತೆ ಬಂದಿಲ್ವಾ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪ್ಲಸ್ ಒಂದು ಅಂತ
ದುಡ್ಡು ಸಿಕ್ಕಿದ ತಕ್ಷಣ ಖರ್ಚು ಮಾಡ್ಬಿಡ್ಬೇಕು ಅಂತ ನಾನು
ನೋಡ. ಕಣ್ ಕೆಳಗೆ ಸುಖ ಬರೋದಕ್ಕಿಂತ ಮುಂಚೆ ನಮ್ಮ ಕಣ್ ಕಾಣಿಸೋ ಎಲ್ಲಾ ಸುಖಗಳನ್ನು ಅನುಭವಿಸ್ಬಿಡ್ಬೇಕು. ಮನುಷ್ಯನ ಜೀವನ ಬಿರಿಯಾನಿ ತಟ್ಟೆಯಲ್ಲಿರೋ ಬಟಾಣಿ ತರ, ಯಾವಾಗ ಯಾರ ಬಾಯಿಗೆ ನಾವು ಆಹಾರ ಆಗಿ ಹೋಗ್ತೀವೋ ನಮಗೆ ಗೊತ್ತಾಗೋದಿಲ್ಲ ಕಣೆ. ಇದ್ದಾಗ ಹವ ಹವ ಅಂತ ಆಡಾಡ್ಕೊಂಡು ಹೋಗ್ತಾ ಇದ್ದಂಗೆ ಆ ಶಿವ ಶಿವ ಅಂತ ಹಂಗೆ ಬೆಚ್ಚಗೆ ಮಲ್ಕೊಂಡ್ಬಿಡ್ಬೇಕು ಕಣೆ.
ಇರೋದೇನು ಇಲ್ದೇ ಇರೋದೇನು ಅಂತ ಮೊದ್ಲು ಯೋಚನೆ ಮಾಡ್ಬೇಕು ರೀ. ಮೊದ್ಲು ರೂಮ್ ಕಟ್ಸೋಣ ಅಲ್ವಾ?
ಏ ಒಂದ್ ಲಕ್ಷ ಇಟ್ಕೊಂಡು ಹೋಗಿದ್ದಕ್ಕೆ ಆ ವೈನು ಏನು ಮಾಡಕ್ಕಾಗಲ್ಲ ಅಂತ ಅನ್ಬಿಟ್ಟ. ಇನ್ನು ಬರೀ ಮೂರ್ ಸಾವಿರ ಇಟ್ಕೊಂಡು ಏನೇ ಮಾಡೋದು?
ರೂಪಾಯಿಗೆ ರೂಪಾಯಿ ಸೇರಿದ್ರೇನೆ ಅಲ್ವಾ ದೊಡ್ಡ ಅಮೌಂಟ್ ಆಗೋದು. ನೋಡಿ, ಎಲ್ರು ರೂಮಲ್ಲಿ ಮಲಗ್ತಿದ್ದಾರೆ, ನಾವ್ ಮಾತ್ರ ಬಾಗ್ಲತ್ರ ಮಂಚ ಹಾಕೊಂಡು ಎಲ್ರು ಕಣ್ಣಲ್ಲೂ ಕೆಟ್ಟ ಅನ್ಸ್ಕೊಂಡು ಇನ್ನು ಎಷ್ಟ್ ದಿನ ಇರಕ್ಕಾಗತ್ತೆ ರೀ?
ಓ ಐಸಾಂಖ್ಯ ಯಾಕಡೆ ಆದ್ರೂ ಏ ನೋಡ, ರೂಮ್ ಕಟ್ಟಿಸ್ಬೇಕಾದ್ರೆ ಈ ಮೂರ್ ಸಾವಿರನ ನಾನು ಹೆಂಗಾದ್ರೂ ದುಡ್ಡು ಕೊಡ್ತೀನಿ. ಈ ಎಂಜಾಯ್ ಮಾಡೋಣ ಬಾರೆ ಹೆಂಗ್ಸೆ ಮೀಸೆ.
ಹ್ಮ್ ಆಗಲ್ಲ, ಮೊದ್ಲು ಇದನ್ನ ಉಂಡಿಗಾಕಿ.
ಹ್ಮ್ ಆಗೋಯ್ತು, ಮುಗ್ದೋಯ್ತು, the end ಆಗೋಯ್ತು ನಮ್ಮ ಸಂತೋಷಗಳು. ಅಯ್ಯೋ ಎಲ್ಲಾ ಕರ್ಮಗಳು ಬರ್ಕೋತಿದ್ದೆ ನಾನು ನಮ್ಮ ಮೈಕ್ಳಿಗೆ, ಬ್ಯಾಡ ಕಣ್ರು ಬ್ಯಾಡ್ರು ಮೂದೇವಿಗಳ, ಯಾವುದೇ ಕಾರಣಕ್ಕೂ ಮದುವೆ ಮಾತ್ರ ಆಗಬೇಡ್ರು ನಿಮ್ ಜೀವನದಲ್ಲಿ ಅಂತ. ಸೌದೆ ಒಲೆ ಸೇರೋ ತರ, ಡಸ್ಟ್ಬಿನ್ ಮೂಲೆ ಸೇರೋ ತರ ನಿಮ್ಮ ಬದುಕು ಹಂಗೆ ನೀರಲ್ಲಿ ಹರ್ಕೊಂಡು ಹೋಗ್ಬಿಡತ್ತೆ, ಬ್ಯಾಡ ಕಣ್ರು ಅಂತ ಹೇಳ್ತಾ ಇದ್ರಿ. ಅವರೆಲ್ರಿಗೂ ಉಪದೇಶ ಕೊಟ್ಬಿಟ್ಟು ಕಡೆಗೆ ಎಲ್ರಿಗಿಂತ ಮುಂಚೆ ನಾನೇ ಮದುವೆ ಆಗ್ಬಿಟ್ಟೆ. ಅಯ್ಯೋ ನಮ್ಮ ಜೀವನದಲ್ಲಿ ಸ್ವತಂತ್ರನೇ ಇಲ್ದೇನೋ ಆಗೋಯ್ತಲ್ಲಪ್ಪ.
ನಿಜ.
ಅಯ್ಯೋ, ಹೌದು ಮತ್ತೆ ಮತ್ತೇನೇನು, ಮದುವೆಗೆ ಮುಂಚೆ ಇದೇ ಮೂರ್ ಸಾವಿರ ಬಂದಿದ್ರೆ ಮಾರನೇ ದಿನ ರಜೆ ನಮಕ. ಬೆಳಿಗ್ಗೆ ಹೇಳ್ತಿದ್ದಂಗೆ ಸ್ನಾನ ಮಾಡ್ಕೊಂಡು ಹಣೆಗೊಂದ್ ಸ್ವಲ್ಪ ವಿಭೂತಿ ಪಟ್ಟೆ ಹಾಕೊಂಡು ಕುಂಕುಮ ಗಿಂಕುಮ ಇಟ್ಕೊಂಡು ಟಿಫಿನ್ ಟೈಮ್ ಕರೆಕ್ಟ್ ಆಗಿ ಬಾರ್ಗೆ ಹೋಗಿ ಸೆಟ್ಲ್ ಆಗ್ಬಿಡ್ತಾ ಇದ್ದೆ. ಅಲ್ಲಿ ನಮ್ಮ ಹುಡುಗರು ನನಗೋಸ್ಕರ ಕಾಯ್ತಾ ಇರ್ತಾ ಇದ್ರು. ಅವ್ರಗಳ ಜೊತೆಗೆ ಎಣ್ಣೆಗಳು ಪಣ್ಣೆಗಳು ಹಾಕೊಂಡು ಮಜಾ ಮಾಡ್ಕೊಂಡು ನಗನಾಗ್ತಾ ಅಯ್ಯೋ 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 ರಾತ್ರಿ ಆಗೋ ಗಂಟ ಅಲ್ಲೇ ಕೂತಿರ್ತಾ ಇದ್ದೆ. ಇವಾಗ ಎಲ್ರನ್ನೂ ಖುಷಿ ಪಡ್ಬೇಕಾಗ್ತಾ ಇಲ್ಲ, ಹ್ಮ್ ಬಾಳ್ವೆಗೆ ಬಾಳೆಗೊನೆನೆ ಪಾಕ.
ಅದ್ ಸ್ವತಂತ್ರನ ನಿಮ್ಗೆ?
ಅಲ್ವಾ ಮತ್ತೆ?
ಆಗ ನಿಮ್ಮನ್ನ ಯಾರು ಕೇರ್ ಮಾಡ್ತಿರ್ಲಿಲ್ಲ. ಮದ್ವೆ, ಮುಂಜಿ, ನಾಮಕರಣ, ಷಷ್ಠಿ ಪೂರ್ತಿ ಅಂತ ಯಾರು ನಿಮ್ಮನ್ನ ಕರಿತಿರ್ಲಿಲ್ಲ. ಈಗ ನಿಮ್ಮನ್ನ ಎಲ್ರು ಕರೀತಾರೆ, ಮರ್ಯಾದೆ ಕೊಡ್ತಾರೆ. ನಿಧಾನ ಕುತ್ಕೊಳ್ಳಿ ಸರ್, ಊಟ ಬಡ್ಸ್ಕೊಳ್ಳಿ ಸರ್, ಸಾಂಬಾರ್ ಹಾಕೊಳ್ಳಿ ಸರ್ ಅಂತ ತುಂಬಾ ಪ್ರೀತಿಯಿಂದ ಉಪಚಾರ ಮಾಡ್ತಾರೆ. ಬಾರಲ್ಲಿ ರೆಸ್ಟ್ ಇಲ್ದೆ ಕುಡಿತಿದ್ದವ್ರನ್ನ ಸಮಾಜದಲ್ಲಿ ರೆಸ್ಪೆಕ್ಟ್ ಕೊಡೋ ತರ ಮಾಡಿದ್ ಯಾವ್ದು?
ಯಾವುದು?
ಮದ್ವೆ. ಮನುಷ್ಯರು ಮನುಷ್ಯರು ತರ ಬದುಕ್ಬೇಕಂದ್ರೆ ಸಂಸ್ಕಾರ ಎಷ್ಟು ಮುಖ್ಯನೋ ಸಂಸಾರನೂ ಅಷ್ಟೇ ಮುಖ್ಯ. ಜವಾಬ್ದಾರಿ ಇರೋನ್ ಮನುಷ್ಯ ಅಂತ ಅನ್ಸ್ಕೊಂತಾನಲ್ವಾ?
ಹಾ, ಅದೊಂಥರ ದಿಟುವೆ.
ಒಂಥರ ಅಲ್ಲ, ಎಲ್ಲಾ ತರನು ನಿಜನೇ.
ಏ ಬಾಯ್, ಏ ಯಾಕೆ ನೂರ್ ಜನ ಕಮ್ಮಿ ಆಗ್ಬಿಟ್ಟಿದ್ದೀನಿ?
ಹಾಗೇನಿಲ್ವಲ್ಲ.
ಮತ್ತೆ ನಿನ್ನೆ ಹಾಯಾಗಿತ್ತು, ಇವತ್ತು ಮೂರು ಮೂಳೆ ಸಿಗ್ತಾ ಇದೆ.
ನಿಮ್ಮನ್ನ ಸುಮ್ನೆ ಮಲ್ಕೊಳ್ರಿ.
ಓ, ಆದ್ರೂ ನೀನ್ ಹೇಳಿದ್ದು ನಿಜಾನೇ ಮೀನಾ. ಮದ್ವೆ ಆದ್ಮೇಲೆ ಪ್ರಪಂಚ ನನ್ನ ನೋಡೋ ರೀತಿನೇ ಬದಲಾಗ್ಬಿಟ್ಟಿದೆ.
ಬರೀ ಮದ್ವೆಗೆ ಇಷ್ಟೊಂದೆಲ್ಲ ಮರ್ಯಾದೆ ಸಿಗ್ತಿದೆ ಅಂದ್ಮೇಲೆ ರೂಮ್ ಕಟ್ಮೇಲೆ ಇನ್ನು ಹೇಗಿರುತ್ತೆ ಅಂತ ಯೋಚನೆ ಮಾಡಿ. ನಿಮ್ಮ ಅಣ್ಣ, ತಮ್ಮ, ಅಮ್ಮ ಎಲ್ರು ನಿಮಗ್ ಮರ್ಯಾದೆ ಕೊಡ್ತಾರೆ.
Correct correct.
ಈಗ ಹೇಳಿ, ದುಡ್ಡೇನ್ ಮಾಡೋಣ?
ಉಂಡಿಗೆ ಹಾಕ.
Thank you ರೀ.
ಲೈ thanks. ನಾನ್ ನಿನಗೆ ಹೇಳ್ಬೇಕಣೆ, ನಾನು ಕಾರಿಗೆ ಮಾತ್ರ ಡ್ರೈವರ್, ನೀನು ನನ್ ಜೀವನಕ್ಕೆ ಡ್ರೈವರ್ ಆಗ್ಬಿಟ್ಟಿದ್ಯಾ ಕಣೆ. ಚೆನ್ನಾಗ್ ಓಡಿಸ್ತಾ ಇದೀಯ ಕಣೆ. ತೋ ತೋ ನಿನ್ ಕೈಯಾರ ಹಾಕು.
ಅಲ್ಲ, ಇಷ್ಟು ದೊಡ್ಡ ಸತ್ಯನ ಮುಚ್ಚಿಟ್ಟು ಏನು ಆಗೇ ಇಲ್ಲ ಅನ್ನೋ ಹಾಗಿದಿರಲ್ಲ ಸೂರ್ಯ. ಗೊತ್ತಾಗುತ್ತೆ, ಆದಷ್ಟು ಬೇಗ ಈ ಸತ್ಯ ಎಲ್ರಿಗೂ ಗೊತ್ತಾಗುತ್ತೆ. ಆಗಿದೆ.
ಅಯ್ಯೋ ಅಯ್ಯೋ, ಗಂಟೆ ಎಂಟಾಗೋಗಿದೆ. ಅಯ್ಯೋ ಇವಳಲ್ಲೇ ಮೀನಾ, ಯಾಕೆ ಎಬ್ಸಿಲ್ಲ ನೀನು? ಏಯ್ ಮೀನಮ್ಮ, ಲೇ ಏನ್ ನೀನು ಗಂಟೆ ಎಂಟಾಗೋಯ್ತಲ್ಲೇ, ಬೆಳಿಗ್ಗೆ ಆರು ಗಂಟೆಗೆ ಎಬ್ಸು ಅಂತ ಹೇಳಿದೆ ನಿನಗೆ.
ನಾನ್ ನಿಮ್ಮನ್ನ ಎಬ್ಬಿಸ್ತಾನೆ ಇದೆ, ನೀವೇ ಐದ್ ನಿಮಿಷ ಐದ್ ನಿಮಿಷ ಅಂತ ಮಲ್ಕೊಂತಿದ್ರಿ.
ನಾನ್ ಸಾವಿರ ಹೇಳ್ತೀನಿ, ಜಾಗ ಹೋದ್ ಎಬ್ಸತ್ತ ನೀನು.
ಹ್ಞೂ ಬಿಡ್ತು ಅಂದ್ರೆ ಬೆಳ್ ಬೆಳಗ್ಗೆ ಏನ್ ನಿಮ್ದು?
ಸರಿ ಆಯ್ತು, ನಾನು ಸ್ನಾನಕ್ಕೆ ಹೋಗಿರ್ತೀನಿ.
ಹಾ,
ಆ, ತಿಂಡಿ ಮಾಡಿರು, ಫೋನಲ್ಲಿ ಬೇರೆ ಚಾರ್ಜ್ ಇಲ್ಲ, ಚಾರ್ಜ್ ಇಲ್ಲ ಕೂತೋಗಿರ್ತೀನಿ. ಏನ್ ತಿಂಡಿ?
ಪೂರಿ.
ಈಗ ಆಯ್ತು, ಟೀಚರ್ ಹೇಳ್ತೀನಿ. ಹಲೋ, ಏನು ಹಾ ನಮ್ಮ ಮಂಚದ ಮುಂದೆ ಓಡಾಡ್ತಾ ಇರೋದು?
ಅಯ್ಯ, ಯಾಕೆ ಓಡಾಡ್ಬಾರ್ದಾ?
ಹ್ಮ್ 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 ನೋಡಕ್ ಚೆನ್ನಾಗಿದೆ ಮಂಚ ಅಂತ ಅನ್ಬಿಟ್ಟು ಹಂಗೆ ಮಡಚ್ಕೊಂಡು ಎತ್ಕೊಂಡು ಹೋಗಿ ನೀವ್ ಹಾಕೊಂಡ್ಬಿಟ್ರೆ?
ಮುರ್ಚ್ಕೊಂಡು ಇದನ್ನ ರೀ, ಹೋಗ್ರಿ, ಕೆಲ್ಸ ನೋಡ್ಕೊಳ್ರಿ, ಹೋಗ್ರಿ.
ಓ ಓ ಹಲೋ, ದೃಷ್ಟಿ ಎಲ್ಲ ಹಾಕಂಗಿಲ್ಲ, ಈಗ್ಲೇ ಸೊಲ್ಬಿಟ್ಟಿರ್ತೀನಿ. ಮೀನಾ, ಲೇ ಮೀನಾ ಬಾರ ಇಲ್ಲಿ.
ಏನ್ರಿ?
ಆ ಆ, ಮೀನಾ, ಟವಲ್ ತಗೊಂಡೋಗೋದ್ ಮರ್ತೋಯ್ತು ಕಣೆ, ತಂದ್ಕೊಡೆ ಪ್ಲೀಸ್.
ನಿಮ್ದೊಂದು ಏನು ಮಾಡ್ತಿದ್ದೀರಾ? ಆ ಅಯ್ಯೋ ಕಸ್ತೂರಿ, ಏನ್ ಅರ್ಜೆಂಟ್ ನಿಮ್ಗೆ? ನಾನೇ ಪರ್ಸ್ ಕಾಣ್ತಿಲ್ಲ ಅಂತ ಟೆನ್ಷನ್ ಅಲ್ಲಿ ಇದ್ದೀನಿ. ಹುಡುಗರು ಬಂದ್ರೆ ನೀನ್ ಕುಡಿಸ್ತಾ ಇರು, ಬರ್ತೀನಿ ಇರೇ. ಫಸ್ಟ್ ಪರ್ಸು ಎಲ್ಲಿಟ್ಟೆ? ಮಂಚದ ಕೆಳಗೆ ಏನಾದ್ರು ಬಿದ್ದೋಯ್ತಾ? ಇರೇ ಒಂದ್ ನಿಮಿಷ ನೋಡ್ತಾ ಇದೀನಿ. ಅಯ್ಯೋ ಅಯ್ಯೋ, ಆ, ಈ ಸಿಕ್ತು ಸಿಕ್ತು ಸಿಕ್ತು. ಓ ಅಯ್ಯೋ ಅಮ್ಮ, ಓ ಕಡೆ. ಹ್ಞೂ ಏನ್ ಮಾಡೋದು ಹೇಳು. ಹ್ಮ್ ಸರಿ ಬಿಡು. ಹ್ಮ್ ಹ್ಮ್ ಅಯ್ಯೋ ಹೌದಾ? ಹ್ಞೂ ಸರಿ ಬಿಡು. ಹ್ಮ್ ಅಯ್ಯೋ ಬರೀ ಧೂಳು ಕಣೆ, ಸರಿ ಒರ್ಸ್ಕೊಂಡು ಇಲ್ಲ. ಹ್ಮ್ ಆಯ್ತ್ ಬಿಡಮ್ಮ. ಹ್ಞೂ ಸರಿ, ಬಾಯ್, ಬರ್ತೀನಿ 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 ಇರು.
ಟಚ್ ಮೀ.
ಏನೋ ಇದೆ. ಲೇ ಮೀನಾ, ಮೀನಾ ಬಮ್ಮ ಇಲ್ಲಿ.
ಬಂದ್ರೆ ಏನ್ರಿ ನಿಮ್ದು?
ಬಹಾರೆ.
ಏನು?
ಅದು ನಾನು ಬರೀ ಮೈಕ್ ಸ್ನಾನ ಮಾಡ್ಬೇಕು ಅಂತ ಅನ್ಕೊಂಡೆ, ಕೊಳಾಯಿ ಬಿಟ್ನಾ ಮೇಲಿನ ನೀರ್ ಬಂದು ತಲೆಲ್ಲ ಒದ್ದೆ ಆಗೋಯ್ತು ನೋಡಿಲ್ಲ ನಾನು.
ಹಾ, ಈಗೇನು?
ಅದಕ್ಕೆ ಇಲ್ಲೊಂದ್ ಟವಲ್ ಇದೆ ನೋಡಿ ಇಲ್ಲಿ.
ಹಾ,
ಇಲ್ಲಿಂದ ಬಂತು ಟವಲ್. ಹಾ, ಈ ಟವಲ್ ತಗೊಂಡ್ ಸ್ವಲ್ಪ ತಲೆ ಉಜ್ಜಿ ಬಾರೆ.
ಸ್ನಾನ ಮಾಡೋರ್ಗೆ ತಲೆ ಒರ್ಸ್ಕೊಳ್ಳೋದಕ್ ಬರಲ್ವಾ?
ಬೆಲ್ಲೊಂದು ಸರಿ ಉಜ್ಲಿಲ್ಲ, ಅಟ್ಲೀಸ್ಟ್ ತಲೆ ಆದ್ರೂ ಉಜ್ಜ್ ಬಾರೆ ಪ್ಲೀಸ್.
ಇದಕ್ಕೇನ್ ಕಮ್ಮಿ ಇಲ್ಲ.
ರೋಹಿಣಿ,
ಈ ತಿಂಗಳು ಮುಗಿಯಷ್ಟರಲ್ಲಿ ಇನ್ನೊಂದ್ ಹತ್ತು ಜನ ಸ್ಟೂಡೆಂಟ್ಸ್ ಹಂಗಾದ್ರೂ ಸೇರ್ಸ್ಬಿಡ್ಬೇಕು ಕಣೆ.
ಅಮ್ಮ ಅಮ್ಮ, ರೋಹಿಣಿ ನೋಡ್ದ?
ಹ್ಮ್, ಏನು ನೋಡ್ದೆ ರಾತ್ರಿ ಇಲ್ಲೇ ಡೈನಿಂಗ್ ಟೇಬಲ್ ಹತ್ರ ನೀರ್ ಕುಡಿತಿದ್ಲಲ್ಲ.
ಎಲ್ ನೋಡ್ದೆ? ಬೆಳಗ್ಗೆಯಿಂದ ನೋಡ್ದ ಅಂತ ಕೇಳಿದ್ದು.
ಇಲ್ಲ ಕಣೋ ಮನೋಜ, ಇಲ್ಲೇ ಎಲ್ಲೋ ಇರ್ತಾಳ ನೋಡೋ.
ಅಮ್ಮ, ಫೋನ್ ಕಟ್ ಮಾಡಮ್ಮ ಒಂದ್ ನಿಮಿಷ.
ಏನು ಈ ಕಸ್ತೂರಿ, ನಾನು ಅಲ್ಲಿ ಬಂದ್ಬಿಟ್ಟು ಮಾತಾಡ್ತೀನಿ ರೇ. ಯಾವಾಗ್ಲೂ ಒಂದಿದೆ. ಏನೋ ಏನೋ ನಿನ್ ಗೋಳಾಟ?
ಅದು ನನಗೆ ಒಂದು ಐನೂರು ರೂಪಾಯಿ ದುಡ್ಡು ಬೇಕಾಗಿತ್ತು, ಕೊಡಮ್ಮ.
ಅಯ್ಯೋ ಮನೋಜ, ನೀನು ಬಿಸ್ನೆಸ್ ಮ್ಯಾನ್ ಕಣೋ. ಅಲ್ಲ, ನನ್ನ ಹತ್ರ ಬಂದು ಐನೂರು ರೂಪಾಯಿ ಕೇಳ್ತಿದ್ಯಲ್ಲ, ನಿನಗ್ ನಾಚಿಕೆ ಆಗಲ್ವಾ?
ಏ, ನನ್ನ ಹತ್ರ ಅಕೌಂಟ್ ಅಲ್ಲಿ ದುಡ್ಡಿದೆ, ಆದ್ರೆ ಕ್ಯಾಶ್ ಬೇಕಾಗಿತ್ತು. ಇವಾಗೆಲ್ಲ ಡಿಜಿಟಲ್ ಪೇಮೆಂಟ್ ಅಲ್ವಾ, ನೆಟ್ವರ್ಕ್ ಇಶ್ಯೂ ಇರುತ್ತೆ.
ನಿನ್ ಶೋರೂಮ್ ಇದೆ, ಪಾರ್ಲರ್ ಇದೆ, ಅಲ್ಲಿ ಹೋಗಿ ನಿನಗೆ ಎಷ್ಟು ಬೇಕೋ ಅಷ್ಟು ತಗೊಳಪ್ಪ.
ಆ, ಅಮ್ಮ, ಕಾರ್ನ ಸರ್ವಿಸ್ ಬಿಡ್ಬೇಕು, ಕ್ಯಾಬ್ ಅಲ್ಲಿ ಹೋಗ್ಬೇಕು, ಕೆಲವೊಂದ್ಸಲ ಸಿಗ್ನಲ್ ಸಿಗಲ್ಲ. ಏ, ಕೊಡಮ್ಮ ಸುಮ್ನೆ.
ಮನೋಜ, ನನ್ನ ಹತ್ರ ದುಡ್ಡಿಲ್ಲ ಕಣೋ, ನಿಮ್ಮಪ್ಪ ಬರ್ತಾರಲ್ಲ ಅವ್ರ ಹತ್ರ ಕೇಳಿ ಇಸ್ಕೊ.
ನಾನು ಕೇಳಿದ್ರೆ ಕೊಡಲ್ಲ ಅವರು. ಮೌ, ನೀನ್ ಇಸ್ಕೊಡಮ್ಮ, ನನ್ ಮುದ್ದು ಅಮ್ಮ ಅಲ್ವಾ ನೀನು? ಲವ್ you ಅಮ್ಮ, ಪ್ಲೀಸ್ ಅಮ್ಮ.
ಹ್ಮ್, ಮುದ್ದು ಮಾಡಿ ಮಾಡಿ ಒಂದು ದಿನ ನನ್ನ ಮುದ್ದೆ ಮುದ್ದೆ ಮಾಡ್ಬಿಡ್ತೇ ಕಣೋ ನೀನು.